ತಿಂಡಿ ಮಳ್ಯಾಗ ತಿಂಡಿ ಕನ್ನ ರೀ.
ಹಾಂ, ತಿಂಡಿ ಮಳ್ಯಾಗ ಹುಡ್ರು ಬಿಸ್ಲಿಗೆ ಬಿಸ್ಲಾಗ ಥಂಡ್ಯಾಗ ಆಗ್ಯಾವ ರೀ.
ಹಾಂ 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 ರೀ, ಕರ್ನರಣ್ಣ.
ಮಳ್ಯಾಗ ಒಂದು ತೊಡೆ ಅಲ್ಲಿ ರೀ.
ಯಾವ ಟ್ರ್ಯಾಕ್ಟರ್ ಹೊಡಿತೀರಣ್ಣ?
ಎಲ್ ಎನ್ ಟಿ ಬ್ರ್ಯಾಂಡ್ ರೀ, ಅದು ಒಂದೇ ರೀ, ಮರಿ ಇಂಡಿ ಹುಲಿ ರೀ.
ಹಾಂ ರೀ, ಮರಿ ಇಂಡಿಯಲ್ಲಿ ಹೊಡಿತೀರಣ್ಣ ಒಟ್ಟು.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ಅನಾವತ್ ಫುಲ್ ತಿಂಡಿಲ್ಲ ಜಾನ್ ಡಿಯರ್ ಬ್ರ್ಯಾಂಡ್ ಒಳಗೆ ರೀ ಹೆಸರಾದಂತಹ ಟ್ರ್ಯಾಕ್ಟರ್ ರೀ. ನಿಮ್ಗೆಲ್ಲರಿಗೂ ಗೊತ್ತೈತ್ರಿ ಯಾವುದಂದ್ರೆ ನೋಡ್ರಿ ಇಂಡಿ ಹುಲಿ ರೀ. ಇಂಡಿ ಹುಲಿ ಟ್ರ್ಯಾಕ್ಟರ ಮರಿ ಇಂಡಿ ಹುಲಿ ರೀ. ಮುಂದೆ ಬರೋ ಕನಕ ಯಾವ ಯಾವ್ಯಾವ ಕನಕ ಎಂಟ್ರಿ ಕೊಡೋದು ಅಂತ ಹೇಳ್ರಿ ಎಲ್ಲ ನಿಮ್ಗೆ ಹೇಳ್ತೇನೆ ರೀ. ನಾನು ಏನು ಹೇಳಂಗಿಲ್ಲ ರೀ. ಅನ್ನ ಒಳಗೆ ಫೋನ್ ಹಚ್ಚೋನ್ ರೀ, ಮಾಲಕರಿಗೆ ಫೋನ್ ಹಚ್ಚೋನ್ ಬರ್ರಿ, ಕೇಳೋಣ ಬರ್ರಿ ಅನ್ನ ರೀ. ಯಾವ ಕನಕ ಬರ್ತೀರಿ ಅಂತ ಹೇಳಿ ಕೇಳೋಣ್ರಿ, ಫೋನ್ ಹಚ್ಚೋನ್ ಬರ್ರಿ. ಹಂಗೆ ಇನ್ನೂ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಇದು ನಂದು ಹೊಸ ಯೂಟ್ಯೂಬ್ ಚಾನಲ್ ಐತಿ ನೋಡ್ರಿ. ಈ ಯೂಟ್ಯೂಬ್ ಚಾನಲ್ದಾಗ ಹೆಚ್ಚು ಜಾಸ್ತಿ ಇನ್ನು ಮುಂದೆ ವಿಡಿಯೋ ಬರ್ತಾವ್ರಿ. ಅದಕ್ಕೆ ಎಲ್ಲರೂ ಈ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಆದಷ್ಟು ಈ ವಿಡಿಯೋ ಕಮೆಂಟ್ ಆ ಚಾನಲ್ದಿಂದ ಈ ಚಾನಲ್ಗೆ ಯಾರ್ಯಾರು ನೋಡತ್ತೀರಿ ಎಲ್ಲರೂ ಆದಷ್ಟು ಕಮೆಂಟ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡ್ರಿ.
ಹಲೋ ಅಣ್ಣ, ನಮಸ್ಕಾರ ಅಣ್ಣ ರೀ.
ನಮಸ್ಕಾರ ಅಣ್ಣ, ಹೇಳ್ರಿ.
ಅಣ್ಣ ರೀ, ಏನು ಮಾಡತ್ತೀರಣ್ಣ?
ಏನು ನೋಡಿರಿ, ಮಳೆ ಹತ್ತೈತ್ರಿ.
ಹಾಂ ರೀ.
ಏನು ಸುಮ್ಮ ಕೂತೀವ್ರಪ್ಪ.
ಅಂದ್ರೆ ನಾ ಮುಂದೆ ಎರಡು ಮೂರು ಕನಗಳು ಅದಾವ್ರಣ್ಣ, ತಿಂಡಿ ಕನಗಳು ಅದಾವ್ರಣ್ಣ. ಯಾವಾಗ ಯಾವಾಗ ಬರ್ತೀರಣ್ಣ ಕನಕ್ರಣ್ಣ?
ಈಗ ಐತಲ್ರಿ ಇಪ್ಪತ್ತೆಂಟು.
ಹಾಂ ರೀ.
ಇಪ್ಪತ್ತೆಂಟು ಒಂದು ಮೂವತ್ತು ನಂಬರ್ ಐತಲ್ರಿ, ಮೂವತ್ತನೇ ತಾರೀಕಿಗೆ ಒಂದು ಐತಲ್ರಿ.
ಹಾಂ ರೀ, ಮೂವತ್ತೊಂದನೇ ತಾರೀಕು ರೀ.
ಹ್ಞೂ, ಒಟ್ಟು ಕಂಪ್ನಿ ಉಕ್ಕ ಐತಲ್ಲ ಎಬ್ಸೋ ದೊಡ್ಡ ಮಳ್ಯಾಗ.
ಹಾಂ ರೀ, ನಾ ಒಟ್ಟು ತಿಂಡಿ ಒಳಗೆ ತಿಂಡಿ ಕನ ಮಾಡಿ ಬಿಡೋರಣ್ಣ ರೀ.
ಒಟ್ಟು ಜಿಗಿ ಜಿಗಿನೇ ರೀ.
ಹಾಂ ರೀ.
ಹಾಂ, ಒಟ್ಟು ಕನಗಳು ಒಟ್ಟೆ ಈಗ ಏಕಟ್ ಅದಾವ ಹೇಳ್ರಿ.
ಅದ ರೀ.
ಈಗ ಇಪ್ಪತ್ತೆಂಟಿಂದ ಹಿಡ್ಕೊಂಡ್ರಿ ಒಂದನೇ ಎರಡನೇ ತಾರೀಕು ತನಕ ಅದಾವೆ ರೀ ಈಗ.
ಹಾಂ ರೀ. ಹಾಂ, ಒಟ್ಟು ನಾ ಬರ್ತೀರಣ್ಣ ಅಂತೀರಿ ಎಲ್ಲ ಕನಕ್ರಣ್ಣ.
ಏ ಈಗ ಮಳೆ ಹತ್ತೈತ್ರಿ, ಈಗ ಬಿಟ್ರೆ ಆಯ್ತು ನಾವು.
ಹಾಂ ರೀ, ತಿಂಡಿ ಮಳ್ಯಾಗ ತಿಂಡಿ ಕನ ರೀ.
ಹಾಂ, ತಿಂಡಿ ಮಳ್ಯಾಗ ಹುಡ್ರು ಬಿಸ್ಲಿಗೆ ಬಿಸ್ಲಾಗ ಥಂಡ್ಯಾಗ ಆಗ್ಯಾವ ರೀ.
ಹಾಂ ರೀ.
ಮಳ್ಯಾಗ ಒಂದು ತೊಡೆ ಅಲ್ಲಿ ರೀ.
ಹಾಂ ಹಾಂ ರೀ, ಕರ್ನರಣ್ಣ.
ಆಯ್ತು ಹೇಳ್ರಿ, ಬರ್ತೀವಿ ಹೇಳ್ರಿ. ಇಪ್ಪತ್ತೆಂಟಕ್ಕೆ ಬರ್ರಿ ನೀವು.
ಹಾಂ ರೀ, ಬರ್ತೀರಣ್ಣ. ಏನು ನಿಮ್ಮ ಅಭಿಮಾನಿಗಳು ಭಾಳ ಮಂದಿ ಫೋನ್ ಹಚ್ಚಿ ಕೇಳಾತ್ತೀರಣ್ಣ, ಯಾವಾಗ ಬರ್ತೈತೆ ರೀ, ಯಾವಾಗ ಬರ್ತೈತೆ ಹೇಳ್ರಿ.
ಹಾಂ ಹಾಂ, ಇಪ್ಪತ್ತೆಂಟಕ್ಕೆ ಐತೆ ಹೇಳ್ರಿ, ಬರ್ತೀವಿ ಇಪ್ಪತ್ತೆಂಟಕ್ಕೆ.
ಒಟ್ಟು ಉತ್ತರ ಕನ್ನಡದಾಗ ರೀ ನೀವು ಒಟ್ಟು ಜಾನ್ ಡಿಯರ್ ಬ್ರ್ಯಾಂಡ್ ರೀ ಹೆಚ್ಚು ಹವಾ ಮಾಡಿರಲ್ಲ, ಹಂಗಾಗಿ ರೀ ಅಭಿಮಾನಿಗಳೆಲ್ಲ ಭಾಳ ಮಂದಿ ಒಟ್ಟು ಕ್ಯೂರಿಯಾಸಿಟಿದಾಗ ಅದಾರ ರೀ, ಒಟ್ಟು ಯಾವಾಗ ಬರುತ್ತೆ ಗಾಡಿ ಕನ ಹೇಳ್ರಿ.
ಹಾಂ, ಹ್ಞೂ, ಆಯ್ತು ಆಯ್ತು, ಬರ್ತೀವಿ ಹೇಳ್ರಿ ಒಂದು ಇಪ್ಪತ್ತೆಂಟಕ್ಕೆ.
ಹಾಂ ರೀ. ನಾ ಈಗ ಗಾಡಿ ಅನ್ನಾರ ನೀವು ಯಾವ್ದು ಹೊಡಿತೀರಣ್ಣ ಈಗ ನಾಳೆ ಕಂದಾಗ ರೀ ಅಣ್ಣ?
ತಿಂಡಿ ಹುಲಿನೇ ರೀ.
ನೀವು ಇಂಡಿ ಹುಲಿ ಹೊಡಿತೀರಣ್ಣ, ಈ ಮರಿ ಇಂಡಿ ಹುಲಿ ಅಣ್ಣ?
ಹಾಂ, ನಮ್ಮ ಸುದೀಪ್ ಅಣ್ಣ.
ಹಾಂ, ಇವ್ರು ಕೊಟ್ಟಲಗಿ ಕೊಟ್ಟಲಗಿ ಸುದೀಪನ ಹೊಡಿತಾರೇನಣ್ಣ?
ಹಾಂ, ಹ್ಞೂ ಹ್ಞೂ.
ರೆಡಿ ಮಾಡ್ಕೊಂಡು ಬರ್ರಿ ಅಣ್ಣ, ಒಟ್ಟು ತಿಂಡಿಲ್ಲ ರೀ, ಎರಡು ಟ್ಯಾಕ್ಟ್ರ್ ತೊಗೊಂಬರ್ರಿ ರೀ, ಮತ್ತೆ ಧೂಳು ಎಬ್ಬಿಸಿ ಬಿಡ್ರಿ ಅಣ್ಣ ಕನ್ನಡದಾಗ ರೀ.
ಒಟ್ಟು ತಿಂಡಿಲಿನೇ ಬರಾಕತ್ತೀವಿ ರೀ, ಒಟ್ಟು ಕನಕ್ ಬರ್ಬೇಕಂತ ತಿಂಡಿಲಿನೇ ಬರಾಕತ್ತೀವಿ ರೀ ಈಗ.
ಖರೇನ ಖರೇನ್ರಣ್ಣ.
ಹಾಂ.
ಆಯ್ತು ಹೇಳ್ರಿ ಅಂತ ಬರ್ರಿ ಅಣ್ಣ ರೀ, ನಾವು ಭೇಟಿ ಆಗತ್ತೀರಿ ಅಣ್ಣ ರೀ.
ಆಯ್ತು ಅಣ್ಣ, ಬಾಯ್.
ನೋಡ್ರಿ, ಎಲ್ಲಾರು ಕೇಳಿಸ್ಕೊಂಡ್ರಿ. ಇನ್ನ ಹಂಗ ನಮ್ಮ ಕೊಟ್ಟಲಗಿ ದಾದಾ ಸುದೀಪನ ಪತ್ತರ್ ಅವ್ರಿಗೆ ಫೋನ್ ಹಚ್ಕೊಂಡ್ ಬರ್ರಿ. ಫೋನ್ ಹಚ್ಚುನ್ರಿ ಅಣ್ಣಗಳಿಗೆ ಒಂದ್ ಸ್ವಲ್ಪ ಫೋನ್ ಹಚ್ಚಿ ಮಾತಾಡ್ಸುನು ಬರ್ರಿ.
ಹಲೋ ರೀ, ನಮಸ್ಕಾರ ಅಣ್ಣ ರೀ.
ಅಣ್ಣ ನಮಸ್ಕಾರ ಅಣ್ಣ.
ಅಣ್ಣ ರೀ, ಕೊಟ್ಟಲ್ಲಿಗಿದಾದ ಸುದೀಪನ ಪತ್ತಾರ ಅವ್ರೇನ್ರಿ ಅಣ್ಣ?
ಹೌದ್ರಿ ಅಣ್ಣ, ನಾವ ರೀ.
ಅಣ್ಣ ರೀ, ಅಂತ್ರಿ ಏನು ಒಟ್ಟ ಮಳಿ ಅದು ಐತಿಲ್ರ ನಿಮ್ಮ ಸೈಡ್ ಅಣ್ಣ?
ಏನ್ರಿ ಮಳೆ ಹಚ್ಚಿ ಕಡಿಯಾಕತ್ತೈತ್ರಿ ಅವನ.
ಹಾಂ ನೋಡಿ, ತಿಂಡಿಲ್ಲ ಐತ್ರಿ ಅಣ್ಣ.
ತಿಂಡಿಲ ಐತ್ರಿ ಅವನ.
ಅಂದ್ರೆ ನಾ ಮುಂದೆ ನಾಲ್ಕೈದು ಎಚ್ ಎಫ್ ಕನ್ಗಳು ತಿಂಡಿ ತಿಂಡಿಲಿ ಬಂದು ಬಿಟ್ಟಾವ್ರೇನ.
ಏನು ತಿಂಡಿ ಮಳ್ಯಾಗ ಚಿಟಿ ಚಿಟಿ ತಿಂಡಿ ಮಳ್ಯಾಗ ತಿಂಡಿ ಕಣ ಬಂದ್ಬಿಟ್ಟಾವ್ರಿ.
ಕರೆನರ ಒಟ್ಟ ತಿಂಡಿ ಮಳ್ಯಾಗ ತಿಂಡಿ ಕನ ನಡೀವ್ ನೋಡ್ರಣ್ಣ ಎಚ್ ಎಫ್ ಕನಗಳ್ರಣ.
ಹಾಂ ರೀ.
ಅಂದ್ರೆ ನಾ ಮುಂದೆ ರೀ ಅಣ್ಣ ಯಾವ ಕನಕ ಬರ್ತೀರಣ್ಣ ಒಟ್ಟರಣ್ಣ?
ಈಗ ರೀ ಇಪ್ಪತ್ತೆಂಟಕ್ಕೆ ಐತ್ರಲ್ಲ ಕನ್ನೊಳ್ಳಿ ಕಣಕ್ ರೀ.
ಹಾಂ ರೀ ನಾ ಇಪ್ಪತ್ತೆಂಟಕ್ಕೆ ಕನ್ನೋಳಿ ಕನಕ್ ಬರ್ತೀರಣ್ಣ.
ಹಾಂ, ಬರ್ತೇನೆ ರೀ ಅಣ್ಣ.
ಹಾಂ ರೀ, ಯಾವ ಟ್ರ್ಯಾಕ್ಟರ್ ಹೊಡಿತೀರಣ್ಣ?
ಎಲ್ ಎನ್ ಟಿ ಬ್ರ್ಯಾಂಡ್ ರೀ, ಅದು ಒಂದೇ ರೀ, ಮರಿ ಇಂಡಿ ಹುಲಿ ರೀ.
ಹಾಂ ರೀ, ನಾ ಮರಿ ಇಂಡಿಲಿ ಹೊಡಿತೀರಣ್ಣ ಒಟ್ಟ ತಿಂಡಿಲ್ಲ ಅಣ್ಣ.
ಹೌದ್ರಿ ಅಣ್ಣ, ಅದ ಹೊಡಿಬೇಕು ರೀ.
ಹಾಂ ರೀ, ಒಟ್ಟ ತಿಂಡಿ ಮಳ್ಯಾಗ ತಿಂಡಿಲೇ ಜಾನ್ ಡಿಯರ್ ಬ್ರ್ಯಾಂಡ್ ಮರಿ ಇಂಡಿ ಹುಲಿ ಒಟ್ಟ ರೆಕಾರ್ಡ್ ಮಾಡಿ ಬಿಡೋರಣ್ಣ ರೀ.
ಹೌದ್ರಿ ಅಣ್ಣ.
ಹಾಂ ರೀ, ಒಟ್ಟ ಉತ್ತರ ಕನ್ನಡದಾಗ ರೀ ಅಣ್ಣ ನೀವು ಸಣ್ಣ ವಯಸ್ಸದಾಗ ಧೂಳು ಎಬ್ಸಿರ್ಲಿ ಅಣ್ಣ, ಒಟ್ಟ ಕನ್ನಡದಾಗ ಈಗೀಗ ಬಂದ ರೀ.
ಅಭಿಮಾನಿಗಳ ಪುಣ್ಯ ರೀ, ಅಭಿಮಾನಿಗಳ ಆಶೀರ್ವಾದ ಅಂತ ನಿಮ್ಮ ಎಲ್ಲ ಯೂಟ್ಯೂಬರ್ದ ಆಶೀರ್ವಾದ ರೀ.
ಹಾಂ ರೀ, ಒಟ್ಟ ರೀ ಜಾನ್ ಡಿಯರ್ ಬ್ರ್ಯಾಂಡ್ ಒಟ್ಟ ಫುಲ್ ಬೇಯಿಸಿ ಬಿಟ್ರಿ ಅಣ್ಣ.
ಬೆಳೆಸಿದಾರಣ್ಣ ನೀವು ಅಣ್ಣ ಈಗ.
ನಮ್ದು ಏನಿಲ್ರಿಪ್ಪ ನಿಮ್ಮದು.
ಅಭಿಮಾನಿಗಳ ಅಭಿಮಾನಿಗಳ ಮತ್ತು ಯೂಟ್ಯೂಬ್ದವ್ರು ನೀವು ಅಣ್ಣ ನಮ್ನ ಎತ್ತಿ ಹಿಡ್ದಾರಿ, ನೀವು ಬೆಳ್ಸಾಕತ್ತೀರಿ ನಮ್ಮನ್ನ.
ಹಾಂ ರೀ.
ನಿಮ್ಮಿಂದ ಬೆಳ್ದಾರ ನಾವು ಬೆಳೆದಿರಿ ನೋಡ ಯೂಟ್ಯೂಬ್ದವ್ರು.
ಒಟ್ಟರನ ಈಗೀಗ ಬಂದ್ರಪ್ಪ ಫುಲ್ ಟ್ರೆಂಡ್ ಆಗಿಬಿಟ್ರಣ್ಣ ಇನ್ಸ್ಟಾಗ್ರಾಮ್ದಾಗ, ಸೋಷಿಯಲ್ ಮೀಡಿಯಾದಾಗ ರೀ, ಕನ್ನಡದಾಗ ಫುಲ್ ಟ್ರೆಂಡ್ ಆಗಿರಿ ಟ್ರೆಂಡ್ ಆಗಿಬಿಟ್ರಣ್ಣ ಈಗ ಬಂದ್ರಣ್ಣ.
ಅದಣ್ಣ, ಎಲ್ಲ ಯೂಟ್ಯೂಬ್ದವ್ರು ನೋಡ, ನೀವು ಎಲ್ಲ ಬೆಳೆಸಿದ್ರಣ್ಣ ನಮ್ಗೆ. ಅಭಿಮಾನಿಗಳು ಎಲ್ಲ ಬೆಳೆಸಿ ಎತ್ತಿ ಹಿಡ್ದಾರ.
ಹಾಂ ರೀ, ಏನಿಲ್ಲ ರೀ, ನಿಮ್ಮದು ನಿಮ್ಮದು ನಮ್ಮ ಸಪೋರ್ಟ್ ಐತ್ರಿ ಅಣ್ಣ, ಎಲ್ಲ ಕನಕ್ ಅದು ಎಲ್ಲ ಸಂಗಾಟ ಸಪೋರ್ಟ್ ಮಾಡ್ತೀರಣ್ಣ, ಎಲ್ಲ ನಿಮ್ಮ ಸಪೋರ್ಟ್ ಐತಿರಣ್ಣ.
ಐತ್ರಣ್ಣ, ಎಲ್ಲ ಎಲ್ಲ ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಣ್ಣ, ಬೆಳ್ಳಾರಿಗೆ ಬಳಸ್ತೇವಣ್ಣ. ಇದ ಬ್ರ್ಯಾಂಡ್ ಅದ ಬ್ರ್ಯಾಂಡ್ ಅಂತೇನಲ್ಲ, ಎಲ್ಲ ಗಾಡಿಗಳಿಗೆ ಸಪೋರ್ಟ್ ಮಾಡ್ತೀವಿ ದೋಸ್ತರುಗಳಿಗೆ.
ಹಾಂ, ಖರೇನ ಖರೇನ. ಈಗ ಎಲ್ಲ ನೀವು ಎಲ್ಲ ಗಾಡಿ ಹೊಡಿಯತ್ತೀರಣ್ಣ, ಎಲ್ಲ ಹೊಡಿ ಇದು ಮಾಡ್ತೀರಣ್ಣ.
ಎಷ್ಟು ದಿವ್ಸ ಹೊಡೆದಿದ್ದಣ್ಣ, ಇನ್ನು ಮುಂದೆ ಎಲ್ ಎನ್ ಟಿ ಬ್ರ್ಯಾಂಡ್ ಬಿಟ್ಟು ಯಾವ ಗಾಡಿ ಹೊಡ್ಯಂಗಿಲ್ಲಣ್ಣ.
ಹಾಂ ಹಾಂ ರೀ, ಹಿಂಗನ್ರಣ್ಣ ನಡೀತಾರ್ರ.
ಹಾಂ ಅಣ್ಣ.
ಇನ್ನಷ್ಟು ಇನ್ನಷ್ಟು ಹಿಂಗೆ ತಿಂಡಿಲಿ ಇನ್ನಷ್ಟು ತಿಂಡಿಲೇ ಇನ್ನಷ್ಟು ಹೆಚ್ಚು ಕನ ಹೊಡಿರಣ್ಣ, ಇನ್ನಷ್ಟು ಕನ್ನದಾಗ ಹೆಚ್ಚು ತಿಂಡಿಲಿ ಹವಾ ಮಾಡ್ರಣ್ಣ, ರೆಕಾರ್ಡ್ ಮಾಡ್ರಣ್ಣ.
ಇರ್ಲಿ ಅಣ್ಣ, ಎಲ್ಲಾರ್ದು ಅಭಿಮಾನಿಗಳ ಆಶೀರ್ವಾದ, ನಿಮ್ಮ ಆಶೀರ್ವಾದ ಸ್ವಲ್ಪ ಹಂಗೆ.
ಹಾಂ ರೀ, ಒಟ್ಟು ತಿಂಡಿಲೆ ಆಡ್ರಣ್ಣ. ಒಟ್ಟು ನಿಮ್ಮ ಅಭಿಮಾನಿ ಅಭಿಮಾನಿಗಳು ನಿಮ್ಮ ಸಂಗಾಟ ಇರ್ತಾರೆ ರೀ, ಹಂಗೆ ಇನ್ನಷ್ಟು ಹವಾ ಮಾಡ್ಕೊತ ಹೋಗಿಬಿಡ್ರಣ್ಣ. ಇನ್ನಷ್ಟು ಎಲ್ಲ ಇನ್ನಷ್ಟು ಹೆಚ್ಚು ಬ್ರ್ಯಾಂಡ್ ಇನ್ನಷ್ಟು ಹವಾ ಮಾಡಿಬಿಡ್ರಣ್ಣ, ಸಾಕ್ರಿ ಅಣ್ಣ, ಮತ್ತೇನ್ರಣ್ಣ.
ಮಾಡೋಣ್ರಣ್ಣ, ಎಲ್ಲಾರ ಆಶೀರ್ವಾದ ಇತ್ತಂದ್ರ ಮಾಡೋಣ್ರಿ.
ಹಾಂ ರೀ, ಒಟ್ಟ ನಾ ಹೇಳ್ಬೇಕಂದ್ರೆ ರೀ, ಈಗ ನೀವು ನೀವು ಏನು ಬಂದಿರಿ ಕನ್ನಡದಾಗ ರೀ, ಒಟ್ಟ ಕೊಟ್ಟಲಗಿ ಊರು ಅನ್ನೋದು ರೀ ಎಲ್ಲ ಕಡೆ ಹೋದಲ್ಲೆಲ್ಲ ಎಲ್ಲ ಕಡೆ ಹೆಸರಾಗಿ ಹೋಯ್ತು ನೋಡ್ರಿ ಅಣ್ಣ.
ಹೌದು ಹೌದ್ರಣ್ಣ.
ಹಾಂ ರೀ ಅಣ್ಣ, ಭಾಳ ಹೆಸ್ರು.
ನನ್ನ ಹೆಸರು ಬೆಳಿಲಿಕ್ಕಿಂತ ನನ್ನ ಊರೇ ಬೆಳಿಬೇಕು ಅನ್ನೋದು ಐತಣ್ಣ ನನ್ನ ಮನಸ್ಸೊಳಗ.
ಖರೇನ ಖರೇನ, ಯಾಕಂದ್ರೆ ರೀ ಊರ ಹೆಸರು ಭಾಳ ಬೆಳ್ಸಿರಣ್ಣ ನೀವು ಊರಣ್ಣ ರೀ.
ಹೌದ್ರಣ್ಣ.
ಹಾಂ ರೀ, ಇನ್ನಷ್ಟು ಹಿಂಗೆ ಕನ ಮಾಡ್ರಣ್ಣ.
ಮಾಡ್ತೀರಣ್ಣ, ನಿಮ್ಮ ಆಶೀರ್ವಾದ ಎಲ್ಲ ಇರಲಿ, ಅಭಿಮಾನಿಗಳ ಆಶೀರ್ವಾದ ಇರಲಿ.
ಹಾಂ, ನಡೀತಾರ ಬರ್ರಿ ಅಂತೀರಣ್ಣ. ಇಪ್ಪತ್ತೆಂಟನೇ ತಾರೀಕು ಇನ್ನು ಕಣ್ಗಳು ಎಲ್ಲಿ ಇರ್ತಾವೆ ಎಲ್ಲ ಕಡೆ ಬರ್ತಿರ್ಲ ನಾ ಒಟ್ಟು ರೀ.
ಬರ್ತೀವಣ್ಣ, ಕಣೋಳಿ ಕಣಕ್ಕೂ ಬರ್ತೀವಣ್ಣ, ಮುದ್ದೆ ಭಾಳ ಕಣನೂ ಐತಣ್ಣ, ಅಲ್ಲಿ ಬರ್ತೀವಣ್ಣ.
ಹಾಂ ಹಾಂ, ನಡೀತಿ ಬರ್ರಿ ಅಣ್ಣ, ಒಟ್ಟು ತಿಂಡಿಲ್ಲ ಬರ್ರಿ ಅಣ್ಣ ರೀ, ಮರಿ ಹಿಂಡಿಯಲ್ಲಿ ಹೊಡಿಯಕ್ರತ್ರಿ.
ಬರ್ತೀವ್ರಣ್ಣ, ಬರ್ತೀವಿ.
ಹಾಂ, ನಡೀತಾರಣ್ಣ. ಏನು ರೀ ಅಣ್ಣ, ಆರಾಮ ಐತ್ರಿ ಎಲ್ಲ ರೀ?
ಆರಾಮ ಐತಣ್ಣ, ನಿಮ್ಮೆಲ್ಲ ಆಶೀರ್ವಾದ, ನೀವು ಇದ್ರೆ, ನೀವು ಆಶೀರ್ವಾದ ಇರ್ತದ, ಎಲ್ಲ ಆರಾಮ ಇರ್ತೀವಣ್ಣ.
ಹಾಂ ಹಾಂ ರೀ, ಏನು ರೀ ಅಣ್ಣ?
ನೀವೆಲ್ಲ ಆರಾಮಿದ್ದೀರಣ್ಣ?
ನಮ್ಮದು ಎಲ್ಲ ಆರಾಮ ಐತ್ರಿ ಅಣ್ಣ.
ಹಾಂ ರಣ್ಣ.
Thanks ರೀ ಅಣ್ಣ, ನೀವು ಒಂದು ನಮ್ಗೆ ಟೈಮ್ ಕೊಟ್ರಿ, ಒಂದು ಎರಡು ಮೂರು ನಿಮಿಷ ಮಾತಾಡಿದ್ದಕ್ಕೆ ಧನ್ಯವಾದಗಳು ನಮ್ಮ ಕಡೆಯಿಂದ ರೀ.
ಏ ಇರ್ಲಿ, thanks ಅಣ್ಣ. ನಾವು ನಿಮ್ಗೆ ಧನ್ಯವಾದ ಹೇಳ್ಬೇಕಣ್ಣ, ನೀವು ನಮ್ಮನ್ನ ಬೆಳೆಸಿದ್ದಕ್ಕೆ.
ಏನಿಲ್ಲ ರೀ ಅಣ್ಣ, ಒಟ್ಟು ಆರಾಮ ಇರೇನಂತ್ರಿ.
ಆಯ್ತು ಆಯ್ತು ಅಣ್ಣ, ಆರಾಮ ಐತೆ.
ಬರ್ರಿ ಅಣ್ಣ ಅಂತ ಕನಕ್ರಿ ಅಣ್ಣ.
ಹಾಂ, ಬರ್ತೀವಿ.
ನೋಡ್ರಿ, ಎಲ್ಲರೂ ಕೇಳಿಸ್ಕೊಂಡ್ರಿ. ಹಂಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಈ ಅಕೌಂಟ್ದಾಗ ಜಾಸ್ತಿ ವಿಡಿಯೋ ಬರ್ತಾವ್ರಿ ಇನ್ನು ಮುಂದ್ರಿ. ಅದಕ್ಕೆಲ್ಲರೂ ಜಾಸ್ತಿ ಅಂದ್ರೆ ಜಾಸ್ತಿ ಈ ಅಕೌಂಟ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮುಂದಿನ ಸಿಗ್ತಾನೆ ಎಲ್ಲರಿಗೂ. ಟಾಟಾ, ಬಾಯ್ ಬಾಯ್.